Hi friends, welcome back to my channel. Gruhalakshmi ಯೋಜನೆ ಹಣ ಇನ್ನೂ ಕೂಡ ಈ ಒಂದು ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರಿಗೆ ಇನ್ನು ಮುಂದೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ ಹೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಅವರಿಗೆ ಯಾಕೆ ಬರೋದಿಲ್ಲ, ಯಾವ ರೀಸನಿಗೋಸ್ಕರ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಎರಡು ಕಂತು ಬಂದು ಸ್ಟಾಪ್ ಆಗಿದೆಯಲ್ವ, ಅವ್ರಿಗೂ ಕೂಡ ಬರೋದಿಲ್ವ ಇನ್ನು ಮುಂದೆ ಏನೇ ಪ್ರಯತ್ನ ಪಟ್ಟರು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ಆಲ್ರೆಡಿ 7ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ. ಬಟ್ ಆದರೆ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಇನ್ನೂ ಕೂಡ ಒಂದು ಕಂತಿನ ಹಣನೂ ಕೂಡ ಪಡ್ಕೊಂಡಿಲ್ಲ. ಅವ್ರು ಎಲ್ಲ ರೀತಿಯಲ್ಲಿ ನಾವು ಚೆಕ್ ಮಾಡಿದ್ದೀವಿ, ನೀವು ಹೇಳಿರೋ ರೀತಿ ಎಲ್ಲ ಪ್ರಯತ್ನ ಮಾಡಿದ್ದೀವಿ, ಆಧಾರ್ ಸೀಡಿಂಗ್ ಮಾಡಿಸಿದ್ದೀವಿ, NPCI mapping ಆಗಿದೆ, ಇಲ್ಲಿ ಬ್ಯಾಂಕ್ ಅಕೌಂಟಿಗೆ ಆಧಾರು ಕೂಡ ಲಿಂಕ್ ಆಗಿದೆ, ಎಲ್ಲ ಆಗಿದೆ. CDPO ಆಫೀಸಿಗೂ ಕೂಡ ಭೇಟಿ ನೀಡಿದ್ದೀವಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಗೂ ಕೂಡ ಭೇಟಿ ನೀಡಿದ್ದೀವಿ, ಅಂದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ದೀರಾ. ಆದರೆ ನಿಮಗೆಲ್ಲ ಯಾಕೆ ಬಂದಿಲ್ಲ ಇನ್ನು ಮುಂದೆ ಇಲ್ಲಿ ಸರ್ಕಾರನೂ ಕೂಡ ಹೇಳ್ತಾ ಇದೆ, ನಿಮ್ಮ ಒಂದು ಕಂತಿನ ಹಣ ಯಾರೆಲ್ಲ ಪಡ್ಕೊಂಡಿಲ್ಲ ಅವರಿಗೆ ಇನ್ನು ಮುಂದೆ ನೀವು ಏನೇ ಪ್ರಯತ್ನ ಮಾಡಿದರೂ ಕೂಡ ಇಂಥವರಿಗೆ ಬರೋದಿಲ್ಲ ಅಂಥೇಳಿ ಸರ್ಕಾರ ತಿಳಿಸ್ತಾ ಇದೆ. ಹಾಗಾದರೆ ಯಾಕೆ ಬರೋದಿಲ್ಲ ನೀವು ಅವರಿಗೆಲ್ಲ ಹಣ ಅಂತ ನೀವು ಕೇಳೋದಾದರೆ, ಇಲ್ಲಿ ಸರ್ಕಾರ ಮೊದಲಿಂದನೂ ಹೇಳ್ತಾನೆ ಬಂದಿದೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಆಧಾರ್ ಸೀಡಿಂಗ್ ಆಗಿರಲೇಬೇಕು, ಜೊತೆಗೆ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಹೆಸರು ಮತ್ತು ಬ್ಯಾಂಕ್ ಅಕೌಂಟಲ್ಲಿರುವ ಹೆಸರು ಅಡ್ರೆಸ್ಸು ಎಲ್ಲ ಕೂಡ ಸೇಮ್ ಇರಬೇಕು. ಜಸ್ಟ್ ಒಂದೇ ಒಂದು ಲೆಟರಿಂದ ಮಿಸ್ ಆಗಿದ್ರೂ ಕೂಡ ಹಣ ಬರೋದಿಲ್ಲ ಅಂಥವರಿಗೆ, ಅದು ಏನೇ ಇದ್ದರೂ ಕೂಡ ಕರೆಕ್ಷನ್ ಮಾಡ್ಕೊಳ್ಳಿ ಅಂತೇಳಿ ಸರ್ಕಾರ ಸಾಕಷ್ಟು ಬಾರಿ ಹೇಳಿದೆ. ಆದರೂ ಕೂಡ ಇನ್ನೂ ಕೂಡ ತುಂಬ ಜನ ಅದನ್ನು ಚೆಕ್ಕು ಮಾಡಿಸ್ಕೊಂಡಿಲ್ಲ ಅನಿಸುತ್ತೆ. ಬಟ್ ಆದರೆ ನಮಗೆ ಹಣ ಬಂದಿಲ್ಲ, ಒಂದು ಕಂತಿನ ಹಣ ಬಂದಿಲ್ಲ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಬಟ್ ಈ ರೀತಿಯಾಗಿ ಎಲ್ಲ ಒಂದ್ಸರಿ ವೆರಿಫಿಕೇಷನ್ನ ಮಾಡ್ಕೊಳ್ಳಿ. ಸೇಮ್ ಇದೆಯಾ ನಿಮ್ಮ ಆಧಾರ್ ಕಾರ್ಡಲ್ಲಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಸೇಮ್ ಇದೆಯಾ, ಮತ್ತು ನಿಮ್ಮ ರೇಷನ್ ಕಾರ್ಡಲ್ಲಿ, ಮೂರಲ್ಲೂ ಕೂಡ ಹೆಸರು ಒಂದು ಲೆಟರು ಮಿಸ್ ಆಗಿರಬಾರ್ದು, ಅಡ್ರೆಸ್ಸಲ್ಲೂ ಒಂದು ಸ್ವಲ್ಪನೂ ಕೂಡ ಚೇಂಜ್ ಆಗಿರಬೇಕು ಬಾರ್ದು, ಎಲ್ಲ ಒಂದೇ ರೀತಿ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನಿಮಗೆ ಹಣ ಬರುತ್ತೆ. ಇನ್ನು ಎರಡನೇ ನೋಡೋದಾದರೆ NPCI mapping ಆಗಿರಬೇಕು ಅಂತೇಳಿ ಅದನ್ನು ಕೂಡ ತುಂಬ ಸರಿ ಸ್ಟ್ರಿಕ್ಟಾಗಿ ಕೂಡ ಹೇಳಿದರು. ಈಗ ಹೋದ ತಿಂಗಳು ಕೂಡ ಹೇಳಿದರು, ನೀವು 6ನೇ ಕಂತಿನ ಹಣ ಪಡಿಬೇಕಂತಂದರೆ ನಿಮಗೆ ಕಂಪಲ್ಸರಿಯಾಗಿ NPCI mapping ಆಗಿರಲೇಬೇಕಂತ. ಆದರೂ ಕೂಡ ತುಂಬ ಜನ ಮಾಡಿಸೇ ಇಲ್ಲ. ಅವ್ರಿಗೂ ಕೂಡ ಇನ್ನು ಮುಂದೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹಣ ಬರೋದಿಲ್ಲ ಅಂತೇಳಿ ಸರ್ಕಾರ ತಿಳಿಸ್ತಾ ಇದ್ದಾರೆ. ಈ ಆಧಾರ್ ಕಾರ್ಡಲ್ಲಿ, ಬ್ಯಾಂಕ್ ಅಕೌಂಟಲ್ಲಿ, ರೇಷನ್ ಕಾರ್ಡಲ್ಲಿ ಹೆಸರು ಕೂಡ ಮಿಸ್ ಆಗಿದ್ರು ಕೂಡ ನೀವು ಏನೇ ಪ್ರಯತ್ನ ಪಟ್ಟರೂ ಕೂಡ ನಿಮಗೂ ಕೂಡ ಇನ್ನು ಮುಂದೆ ಹಣ ಬರೋದಿಲ್ಲ ಅಂತೇಳಿ ಇಲ್ಲಿ ಸರ್ಕಾರ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇನ್ನು ರೇಷನ್ ಕಾರ್ಡು ಕೂಡ eKYC ಆಗಿರಬೇಕು ಅಂಥವ್ರಿಗೂ ಕೂಡ ನೀವೇನಾದರೂ ರೇಷನ್ ಕಾರ್ಡಲ್ಲಿ ಇರುವಂಥ ಸದಸ್ಯರ ಹೆಸರು ಎಲ್ಲರದು eKYC ಆಗಿಲ್ಲ ಅಂದರೆ ಅಂಥವ್ರಿಗೂ ಕೂಡ ಹಣನ ಸ್ಟಾಪ್ ಮಾಡ್ತೀವಿ ಅಂತ ಹೋದ ತಿಂಗಳು ಹೇಳಿದರು. ಅಂಥವ್ರಿಗೆ ಸಾಕಷ್ಟು ಜನಕ್ಕೆ ಸ್ಟಾಪು ಕೂಡ ಮಾಡಿದ್ದಾರೆ. ನಾನೇ ನೋಡಿದ್ದೀನಿ, ಲೈವ್ ಆಗಿ ಕೇಳಿದ್ದೀನಿ. ಅಂತಂದರೆ ನಮಗೆ ಹಣ ಬಂದಿಲ್ಲ, ಈ ಥರ eKYC ಮಾಡಿಸೋದಕ್ಕೆ ಕೇಳಿದರು, ನಾವು ಮಾಡಿಸಿರ್ಲಿಲ್ಲ. ಸೊ ಹಾಗಾಗಿ ನಮಗೆ 4-5 ಕಂತಿನ ಹಣ ಬಂದಿದೆ, ಆದರೆ 6ನೇ ಕಂತಿನ ಹಣ ಇಂದ ಬರ್ತಾ ಇಲ್ಲ, ಅದನ್ನು eKYC ಮಾಡಿಸ್ಬೇಕು, ಸೊ ಹಾಗಾಗಿ ಬರ್ತಾ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನೀವು ಮಾಡಿಸಿಲ್ಲ ಅಂದರೆ ಅಂಥವ್ರಿಗೂ ಕೂಡ ನಿಮಗೆ ಇನ್ನು ಮುಂದೆ ಹಣ ಬರೋದಿಲ್ಲ. ಇನ್ನು ನೆಕ್ಸ್ಟು ನೋಡೋದಾದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಸೀಡಿಂಗು ಕೂಡ ಕಂಪಲ್ಸರಿ ಆಗಿರಬೇಕು. ಆಗಿಲ್ಲ ಅಂದರೆ ಅಂಥವ್ರಿಗೂ ಕೂಡ ನೀವು ಇನ್ನು ಮುಂದೆ ಏನೇ ಪ್ರಯತ್ನ ಪಟ್ಟರು ಹಣ ಬರೋದಿಲ್ಲ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇವಾಗ ಏನು ಹೇಳಿದ್ದೀನಿ, ಈ ರೂಲ್ಸ್ಗಳನ್ನ ಫಾಲೋ ಮಾಡಿದರೆ ಮಾತ್ರನೇ ಇನ್ನು ಮುಂದೆ ನಿಮಗೆ ಹಣ ಬರೋದು. ಇವಿಷ್ಟನ್ನು ಕೂಡ ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ನೀವು ಯಾವುದೇ ಕಚೇರಿಗೆ ಹೋದರೂ ಕೂಡ ಅಲ್ಲಿ ಅವ್ರು ಹೇಳೋದು ಇದೇನೆ, ನೀವು ಈ ರೀತಿ NPCI mapping ಆಗಿರಬೇಕು, ಆಧಾರ್ ಸೀಡಿಂಗ್ ಆಗಿರಬೇಕು, eKYC ಆಗಿರಬೇಕು, ಮತ್ತು ಹೆಸರು ಅಡ್ರೆಸ್ ಎಲ್ಲ ಕೂಡ ಕರೆಕ್ಟಾಗಿರಬೇಕು. ಇಷ್ಟು ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಹಣ ಬರುತ್ತೆ. ಇಷ್ಟನ್ನು ನೀವು ಇದರಲ್ಲಿ ಯಾವುದೇ ಒಂದೇ ಒಂದು ಮಿಸ್ ಆದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಬರೋದಿಲ್ಲ ಅಂಥೇಳಿ ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಷ್ಟನ್ನು ಕೂಡ ಚೆಕ್ ಮಾಡ್ಕೊಂಡು ಎಲ್ಲ ಕರೆಕ್ಟ್ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಇರಲ್ಲ. ಏನು ಬೆಟರ್ ಅಂತಂದರೆ ನೀವು ಇನ್ನೊಂದು ಅಕೌಂಟ್ ಓಪನ್ ಮಾಡಿಸ್ಬೋದು ಅಥವಾ ನೀವು ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು. ಇವೆರಡೇ ಸೊಲ್ಯೂಷನ್ ಇರೋದು. ಸೊ ಹಾಗಾಗಿ ಇಷ್ಟನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ, ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ I hope ಇವತ್ತಿನ ಮಾಹಿತಿಯಿಂದ ನಿಮಗೆಲ್ಲರಿಗೂ ಕೂಡ ಸ್ವಲ್ಪನಾದರೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ ಬಂದಿಲ್ಲ ಅವ್ರು ಈ ರೀತಿಯಾಗಿ ಚೆಕ್ ಮಾಡಿಕೊಂಡ್ರೆ 100% ಅವರಿಗೆ ಗೊತ್ತಾಗುತ್ತೆ, ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ನಿಮಗೆ ಹಣ ಇನ್ನು ಮುಂದೆ ಬರುತ್ತಾ ಬರೋಲ್ಲ ಅಂತ ಹೇಳ್ಬಿಟ್ಟು. ಅಥವಾ ನಾವೇನಾದರೂ ತಪ್ಪಾಗಿದ್ದರೆ ನಮ್ಮ ಕಡೆಯಿಂದ ನಾವು ಸರಿ ಮಾಡಿಸ್ಕೋಬೋದು ಅನ್ನೋದು ಕಾನ್ಫಿಡೆಂಟು ಕೂಡ ಅವ್ರಿಗೆ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಉತ್ತರನ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.